Hi friends, welcome back to my YouTube channel. ನಾನು ಹುರ್ದ ಅವರೆಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಚಳಿಗೆ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಹುರ್ದ ಅವರೆಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಖಾರದ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ತೆಂಗಿನಕಾಯಿ, ಎರಡು ಬದನೆಕಾಯಿ ಹಾಕ್ತೀನಿ. ಒಗ್ಗರಣೆಗೆ ಟೊಮೊಟೊ, ಸ್ವಲ್ಪ ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡಿರೋಂಥ ಬದನೆಕಾಯಿ, ಹುರಿದಿರೋಂಥ ಅವರೆಕಾಳು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಇದು ಮುದ್ದೆ ಜೊತೆ ತಿಂತಾಯಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾರು ಅಷ್ಟು ಮುದ್ದೆ ಲೈಕ್ ಮಾಡಲ್ಲ, ಹಂಗಾಗಿ ನಾನು ಅನ್ನ ಸಾರು ಜೊತೆ ತಿಂತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗು ಈ ಥರ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ ಗುರುವಾರ ಬೆಳಗ್ಗೆ. ಯಾಕೆ ಇಷ್ಟು ಸಿಂಪಲಾಗಿ ಹಾಕ್ತೀನಿ ಅಂದರೆ, ಖುಷಿ ಎದ್ದಂಡ ಅಂದರೆ ಅದನ್ನೆಲ್ಲನೂ ಕೈಯಲ್ಲಿ ಹಾಕಿ ತೊಳೆದು ಬಿಡ್ತಾನೆ. ಎಂಜಲೆಲ್ಲ ಅದ್ರ ಮೇಲೆ ಜೊಲ್ಲು ಸುರಿಸ್ತಾನಲ್ಲ, ಅದೆಲ್ಲ ಅದ್ರ ಮೇಲೆ ಬಿಟ್ಟು ಒರೆಸ್ಕೊಂಡು ಒರೆಸ್ಕೊಂಡು ಅದನ್ನೇ ನೆಕ್ತಾ ಇರ್ತಾನೆ. ಪೂಜೆನೂ ಮುಗಿಸ್ಕೊಂಡೆ ಫ್ರೆಂಡ್ಸ್. ಬೆಳಗ್ಗೆನೇ ಇವತ್ತು ಗುರುವಾರ ಬೆಳಗ್ಗೆನೇ ಪೂಜೆ ಗೀಜೆ ಎಲ್ಲ ಮುಗಿಸಿಟ್ಟಿದ್ದೀನಿ. ಹಂಗೆ ಇವತ್ತು ನಮ್ಮದು ಗುರುವಾರನ ಮಾಡ್ಕೊತೀವಿ, ಸಾಯಿಬಾಬಾಗೆ ನಡ್ಕೊತೀವಿ ನಾವು. ಹಂಗಾಗಿ ಗುರುವಾರ ಸಾಯಿಬಾಬಾ ಪೂಜೆ ಮಾಡ್ತೀವಿ. ಇಷ್ಟೇ ಸಿಂಪಲಾಗಿ ಮಾಡ್ತೀನಿ, ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ. ಏನಾದರೂ ಸ್ಪೆಷಲ್ ಡೇ ಇದ್ದಿದ್ದ ದಿವಸ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊತೀವಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡಾಯಿತು, ಬಾಕ್ಸಿಗೆ ಹೋಗಿ ಕೊಟ್ಟೆ. ಅಷ್ಟೊತ್ತಿಗೆ ಖುಷಿ ಪಾಪುನ ಎದ್ದಂಡ, ಅವನ ಹತ್ರ ನಾನು ಮಾತಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ದು ನನ್ನ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡೆ, ಅವನು ಆಟ ಆಡ್ಸ್ಕೊಂಡು ಕೂತ್ಕೊಂಡೆ. ಅವನು ನೋಡಿ ನಗಾಡೋದು, ಹಿಂಗೆ ಎತ್ಕೊ ಎತ್ಕೊ ಅಂತ ಅನ್ನೋದು, ಹಂಗೆಲ್ಲ ಮಾಡ್ತಾಯಿದ್ದ. ಸುಮ್ಮನೆ ನಾನು ಎತ್ಕೊಂಡು ಅವನು ಸ್ವಲ್ಪ ಹೊತ್ತು ಆಟ ಆಡಿಸ್ತಿದ್ದೆ. ನಮ್ಮ ಮನೆಯವ್ರು ಜೀವನ ಬಿಟ್ಟು ಬರೋಕ್ಕೆ ಅಂತ ಸ್ಕೂಲ್ ಹತ್ರ ಹೋಗಿದ್ರು. ಹಂಗಾಗಿ ಅವ್ನು ಕೂರಿಸ್ಕೊಂಡು ಆಟ ಆಡ್ತಾಯಿದ್ದೆ. ಇನ್ನೂ ಸ್ವಲ್ಪ ಕೆಲಸ ಇತ್ತು. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ಲ, ಅವನು ಅದೇ ಥರನೇ ಮಾಡ್ತಾ ಇದ್ದಾನೆ. ಆ ರಂಗೋಲಿ ಎಲ್ಲ ಒರೆಸೋದು, ನಾನು ಬೈತೀನೇನೋ ಅಂತ ಮತ್ತೊಂದು ಸತಿ ಕುತ್ಕೊತಾನೆ, ನೋಡ್ತಾನೆ, ಒರೆಸ್ತಾನೆ, ಇದೇ ಥರನೇ ಮಾಡ್ತಾ ಇರ್ತಾನೆ. ಅಲ್ಲಿರೋ ಹೂವುಗಳೆಲ್ಲ ಕಿತ್ತಾಕ್ತಾನೆ. ಸುಮ್ಮನೆ ಜೋರಾಗಿ ಜಾಸ್ತಿ ಗ್ರ್ಯಾಂಡಾಗಿರೋ ರಂಗೋಲಿ ಹಾಕಿದ್ರು ಅವನೇನು ಬಿಡಲ್ಲ. ಸುಮ್ಮನೆ ಅದನ್ನೆಲ್ಲ ಎಳ್ದು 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 ಒರೆಸ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗೆ ಹಾಕ್ಕೊತೀನಿ. ಅವ್ನಿಗೆ ಏನು ಖುಷಿ ಸಿಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಆ ರಂಗೋಲಿ ಹಿಡ್ಕೊಂಡು ಎಳ್ದು ಎಳ್ದು ಇಡ್ತಾ ಇರ್ತಾನೆ, ಒರೆಸ್ತಾ ಇರ್ತಾನೆ. ನಾವು ಹಂಗೆ ನಿನ್ನೆ ಗೋಲ್ಡ್ ತೊಗೊಂಬಂದ್ವಿ, ಪಾಪುಗೆ ಕಿವಿಯೋಲೆ ಮಾಡೋಕೆ ಕೊಟ್ಟಿದ್ವಿ, ಅದನ್ನು ತೊಗೊಂಡ್ವಿ. ನಾನು ನನ್ನ ತಂಗಿ ಇಬ್ಬರು ನನ್ನ ಜರ್ಕಿನ್ ತೊಗೊಂಡ್ವಿ, ಇಬ್ಬರು ಸ್ಲಿಪ್ಪರು ತೊಗೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊ.